ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ ಪ್ರೀತಿಯ Varshachinnu. ಹಾಗೆ ಇವತ್ತು ನಾನು ನಿಮಗೆಲ್ಲ ಮನೆಮದ್ದು ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ದೊಡ್ಡ ಪತ್ರೆಯ ವಿಶೇಷ ನಾನು ಹೇಳಿಕೊಡ್ತೇನೆ. ದೊಡ್ಡ ಪತ್ರೆಯಲ್ಲಿ ಫಸ್ಟಿಗೆ ತೊಳ್ಕೊಳ್ಬೇಕು. ಅಂದರೆ ಸಮ ಸಂಖ್ಯೆಯಲ್ಲಿ ತಗೊಳ್ಬಾರ್ದು, ಬೆಸ ಸಂಖ್ಯೆಯಲ್ಲಿ ತಗೊಳ್ಬೇಕು. 3, 5, 7, 9 ಈ ಥರ ಹಾಗೆ ತಕ್ಕೊಂಡು ತೊಳ್ಕೊಳ್ಬೇಕು, ಚೆನ್ನಾಗಿ ವಾಶ್ ಮಾಡಿ. ಮತ್ತು ಅಂಚು ಇರುತ್ತಲ್ವ, ರೊಟ್ಟಿ ಕಾಯಿಸುವ ಅಂಚು, ಅದನ್ನು ಗ್ಯಾಸಿನಲ್ಲಿ ಬಿಸಿಗೆ ಇಡಬೇಕು. ಅದಾದ ನಂತರ ತೊಳೆದಿರುವಂತಹ ದೊಡ್ಡ ಪತ್ರೆ ಇರ್ತದಲ್ಲ, ಅದನ್ನು ಇಟ್ಟು ಸ್ವಲ್ಪ ಕಪ್ಪು ಕಲರ್ ಬರುವ ಹಾಗೆ ಬಿಸಿ ಮಾಡಿಕೊಳ್ಬೇಕು. ನೋಡಿ ಯಾವ ಥರ ಅಂತ ಈ ಥರ ಬಿಸಿ ಮಾಡಿಕೊಳ್ಬೇಕು. ಮತ್ತು ಅದು ಈ ಥರ ಕಪ್ಪು ಬಂದ ನಂತರ ಒಂದು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಹಾಗೆ ಇದರ ಜೊತೆಗೆ ಸ್ವಲ್ಪ ಒಂದು ಬೌಲಿಗೆ ಜೇನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹಾಕ್ಕೊಳ್ಳಿ, ಎಲ್ಲ ಮಕ್ಕಳು, ಸಣ್ಣ ಮಕ್ಕಳು ಇದು ಮಾಡಲಿಲ್ಲ ಅಂದ್ರೆ, ಕುಡಿಯಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಹಾಗೆ ಅದನ್ನು ರಸ ತೆಗಿಬೇಕು. ಹಾಗೆ ನಾನು ರಸ ತೆಗಿತಾ ಇದ್ದೇನೆ. ಹಾಗೆ ರಸ ತೆಗೆದು ಜೇನಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಶೀತಕ್ಕೆಲ್ಲ ಒಳ್ಳೆಯದು, ಶೀತಕ್ಕೆ ಕಫಕ್ಕೆಲ್ಲ ಬೇಗ ಕ್ಲಿಯರ್ ಆಗ್ತದೆ. ಇಂಗ್ಲೀಷ್ ಮದ್ದಿಗಿಂತ ಈ ಮದ್ದು ಒಳ್ಳೆಯದು ಕಫಗಳಿಗೆ. ಹಾಗೆ ನಾನು ನಿಮಗೆಲ್ಲ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ರಸ ಮಿಕ್ಸ್ ಆಗಿದೆ ಜೇನೊಟ್ಟಿಗೆ. ಹಾಗೆ ಮಗಳಿಗೂ ಮಗನಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದೇನೆ. Thank you. Next ವೀಡಿಯೋದೊಂದಿಗೆ ಬರೋಣ.